ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜೀವಶಾಸ್ತ್ರದ ಉಪನ್ಯಾಸಕ Allabaksh ಮಾತಾಡ್ತಿರೋದು. ನಿನ್ನೆ ತರಗತಿಯೊಳಗೆ ನಾವು ಜೀರ್ಣಾಂಗ ವ್ಯವಸ್ಥೆ ಬಗ್ಗೆ ಅಧ್ಯಯನ ಮಾಡಿದ್ವಿ. ಸೊ ಜೀರ್ಣಾಂಗ ವ್ಯವಸ್ಥೆ ಅಂದ್ರೆ ಏನು, ಅದರಿಂದ ಪೋಷಣೆ ಅಂದ್ರೆ ಏನು, ಅಂಗಾಂಶಗಳು ಅಂದ್ರೆ ಏನು, ಜೀವಕೋಶ ಅಂದ್ರೆ ಏನು. ಸೊ ಉಸಿರಾಟ ವ್ಯವಸ್ಥೆ, ಉಸಿರಾಟ ಅಂದ್ರೆ ಏನು? ಏನು ಉಸಿರಾಟ ಅಂದ್ರೆ ಏನು ಸಾಹೇಬ್ರ? ಉಸಿರಾಟ ಅಂದ್ರೆ ಹೇಳ್ರಿ, ಏನು ಉಸಿರಾಟ ಅಂದ್ರೆ? ಸರ, ಆಕ್ಸಿಜನ್ ತಗೊಂಡ ಕಾರ್ಬನ್ ಡೈಆಕ್ಸೈಡ್ ಬಿಡೋ ಕ್ರಿಯೆಗೆ ಉಸಿರಾಟ ಅಂತ ಕರೀತಾರ್ರಿ. Yes sir, very good. ಆದ್ರೆ ತಪ್ಪುತ್ತರ. ಯಾವ ಉತ್ತರ ರೀ ಇದು? ತಪ್ಪುತ್ತರ. ಯಾಕೆ ತಪ್ಪುತ್ತರ ಅನ್ನತ್ತೀನಿ ಕೇಳ್ರಿ. ಯಾಕೆ ತಪ್ಪುತ್ತರಪ್ಪ ಅಂತ ಕೇಳಿದ್ರೆ there are some reasons. ಕೇವಲ ಆಮ್ಲಜನಕದ ಆಧಾರದ ಮೇಲೇ ಉಸಿರಾಟ ನಡೆಯತ್ತಿಲ್ಲ. But let it be, I tell you. ನೋಡ್ರಿ, ಉಸಿರಾಟ ಅಂದ್ರೆ ಆಹಾರದ ಘಟಕಾಂಶಗಳನ್ನು, ಯಾರನ್ನ? ಆಹಾರದ ಘಟಕಾಂಶಗಳನ್ನು ಆಮ್ಲಜನಕದೊಂದಿಗೆ ಸೇರಿಸಿ ಶಕ್ತಿ ಉತ್ಪಾದನೆ ಮಾಡೋ ಪ್ರಕ್ರಿಯೆಗೆ ಉಸಿರಾಟ ಅಂತ ಕರಿತಿದ್ರು. ಶಕ್ತಿ ಯಾವ ರೂಪದೊಳಗೆ ಮಾಡ್ತಿದ್ರು? ಎ ಟಿ ಪಿ ರೂಪದೊಳಗೆ. ಹಿಂದೆ ಮೈಟೋಕಾಂಡ್ರಿಯಾದಾಗ ಹೇಳಿ ನೋಡ್ರಿ, ಗೊತ್ತಿರಲಿ ನಿಮಗೆ. ಸೊ ಇವೆಲ್ಲ ನೆನಪಾರ್ಬಾರ್ದು ನೀವು, ಕಂಟಿನ್ಯೂ ಹಿಂಗೆ ಚಾಲು ಇದ್ದಂಗೆ ಇವೆ ಯಾವಾಗಲೂ, ಗೊತ್ತಾಗತೈತ್ರಾ? ಸೊ ಏನು ಹೇಳತ್ತೀನಿ ಅಂದ್ರೆ, ಉಸಿರಾಟ ಅಂದ್ರೆ ಏನು? ಉಸಿರಾಟ ಕ್ರಿಯೆ ಅಂದ್ರೆ ಆಹಾರದ ಘಟಕಾಂಶಗಳು ಆಮ್ಲಜನಕದೊಂದಿಗೆ ವರ್ತಿಸಿ ಆಕ್ಸಿಡೇಷನ್ ಆಕ್ಸಿಡೇಷನ್ ಅಥವಾ ಉತ್ಕರ್ಷಣೆ ಕ್ರಿಯೆ ಮೂಲಕ ಉತ್ಕರ್ಷಣೆ ಕ್ರಿಯೆ ಮೂಲಕ ಏನಾಗೋದು? ಶಕ್ತಿ ಉತ್ಪಾದನೆ ಮಾಡೋ ಪ್ರಕ್ರಿಯೆಗೆ ಏನಂತ ಕರೀತಾರೆ? ಉಸಿರಾಟ ಅಂತ ಕರೀತಾರೆ. ಶಕ್ತಿಯ ರೂಪಕ್ಕೆ ಏನಂತ ಕರೀತಾರೆ? A T P. What is the full form of A T P? Is adenosine adenosine triphosphate triphosphate ಇದು ಶಕ್ತಿಯ ರೂಪ, ಅಡಿನೋಸಿನ್ ಟ್ರೈಫಾಸ್ಫೇಟ್ ಅನ್ನೋದು. ನಾವು you tell me. ನೋಡ್ರಿ, ಉಸಿರಾಟ ಅಂತ ಬರ್ದೀನಿ, ಉಸಿರಾಟ ವ್ಯವಸ್ಥೆ ಅಂತ ಐತಿ. ಉಸಿರಾಟ ಅಂದ್ರೆ ಏನ್ ಗೊತ್ತಾ? ಉಸಿರಾಟ ಅಂದ್ರೆ ಆಹಾರದ ಘಟಕಾಂಶಗಳನ್ನು ಆಮ್ಲಜನಕದೊಂದಿಗೆ ವರ್ತಿಸಿ ಶಕ್ತಿ ಉತ್ಪಾದನೆ ಮಾಡೋ ಕ್ರಿಯೆಗೆ ಉಸಿರಾಟ ಅಂತ ಕರೆದ್ರಿ. ಓಕೆ ಸರ್, ಉಸಿರಾಟ ವ್ಯವಸ್ಥೆ ಯಾಕೆ ಹೆಡ್ಡಿಂಗ್ ಹಾಕಿರಿ? ಯಾಕಂದ್ರ ಉಸಿರಾಟವನ್ನ ಮಾಡುವ ದೇಹದ ಅಂಗಗಳ ಸಮೂಹಕ್ಕೆ, ದೇಹದ ಅಂಗಗಳ ಗುಂಪಿಗೆ ಅಂಗಗಳ ಗುಂಪಿಗೆ ಏನಂತ ಕರೀತಾರಪ್ಪ ಅಂತ ಕೇಳಿದ್ರ ಏನಂತ ಕರೀತಾರಪ್ಪ ಅಂತ ಕೇಳಿದ್ರ ಏನಂತ ಕರೀತಾರಪ್ಪ ಅಂತ ಕೇಳಿದ್ರೆ ಅದಕ್ಕೆ ಜೇ ಉಸಿರಾಟ ವ್ಯವಸ್ಥೆ ಅಂತ ಕರೀತಾರ. ಸಿಂಪಲ್ ಆಗಿ ತಿಳಿಲಾತೈತ್ರಿ ನಿಮ್ಗೆ. ಸೊ ಈ ಉಸಿರಾಟ ವ್ಯವಸ್ಥೆಯೊಳಗೆ ಉಸಿರಾಟ ವ್ಯವಸ್ಥೆಯೊಳಗೆ ಯಾವ್ಯಾವ ಅಂಗಗಳು ಕಂಡು ಬರ್ತಾವ ಸರ್? ಮೊದಲನೇದಾಗಿ ನೋಡ್ರಿ, ಇಲ್ಲಿ ಮೂಗು ಐತಿ, ಮತ್ತೆ ಇದಕ್ಕೆ ಬಾಯಂಗಳ ಅಂತ ತಗೋತೀನಿ. ಅದಾದ್ಮೇಲೆ ಇಲ್ಲಿ ಗಂಟಲು ಕಂಡು ಬರ್ತೈತಿ. ಗಂಟಲು ಅನ್ನೋದು ಯಾಕೆ ನಿನ್ನೆ ಹೇಳಿ ನಿನ್ನೆ ಹೇಳಿ ನಿನ್ಗೆ ಗೊತ್ತಾಕೈತಿ. ಇದಕ್ಕೆ ಶ್ವಾಸನಾಳ ಅಂತ ಕರೀತಾರ, ಶ್ವಾಸನಾಳ. ಇವೆರಡು ಏನಪ್ಪಾ ಅಂತ ಕೇಳಿದ್ರೆ ನಿಮ್ಮ ಎಲ್ಲರ ಅಚ್ಚುಮೆಚ್ಚಿನ ಏನಂತಾರೆ ಇವಕ್ಕೆ? ಲಂಗ್ಸ್ ಅಥವಾ ಶ್ವಾಸಕೋಶಗಳು. ಏನಿವು ಶ್ವಾಸಕೋಶಗಳು ಆಗಿರ್ತವೆ. ಓಕೆ ಸರ್, ಇಷ್ಟೈತಿ, ಈಸಿ ಐತಿ. ಇದಕ್ಕೆ ಏರ್ ಟ್ಯೂಬ್ಸ್ ಅನ್ನೋದಕ್ಕಿಂತ ಇದಕ್ಕೆ ಬ್ರಾಂಕಸ್ ಅಂತ ಕರೀತಾರೆ. ಇದು ಬ್ರಾಂಕಸ್. ಈ ಸಣ್ಣ ಸಣ್ಣ ಟ್ಯೂಬ್ಗಳಾಗ್ಯಾವ, ಇವಕ್ಕೆ ಬ್ರಾಂಕಿಯೋಲ್ಸ್ ಅಂತ ಕರೀತಾರೆ.
ಬ್ರಾಂಕಿಯೋಲ್ಸ್, ಬ್ರಾಂಕಿಯೋಲ್ಸ್ ಅಂತ ಕರೀತಾರೆ. ಅರ್ಥ ಆಗತ್ತೆ? ಅದು ಬ್ರಾಂಕಸ್, ಇದು ಬ್ರಾಂಕಿಯೋಲ್ಸ್. ಸಿಂಪಲ್ ಕಾನ್ಸೆಪ್ಟ್, ದೊಡ್ಡದೇನಿಲ್ಲ. ಓಕೆ, ಸೊ ಮೊದಲನೇದಾಗಿ ಗಾಳಿ ಎಲ್ಲಿಂದ ಬಂತು? ಮೂಗಿಗೆ ಬಂತು. ಮೂಗಿನಿಂದ ಏನು ಮಾಡಿದ್ರಿ? ಗಾಳಿ ಸ್ವೀಕಾರ ಮಾಡಿದ್ರಿ. ಹಾಗಂದ್ರೆ ನಾ ಏನು ಹೇಳಕ್ ಹೊಂಟೀನಿ ಅಂದ್ರೆ, ಈ ಉಸಿರಾಟ ಎಂಬ ವ್ಯವಸ್ಥೆ ಉಸಿರಾಟ ವ್ಯವಸ್ಥೆ ಎಲ್ಲಿಂದ ಆರಂಭ ಆಕೈತಪ್ಪ ಅಂತ ಕೇಳಿದ್ರ, ಎಲ್ಲಿಂದ ಆರಂಭ ಆಕೈತಪ್ಪ ಅಂತ ಕೇಳಿದ್ರ ಮೂಗಿನಿಂದ ಆರಂಭ ಆಕೈತಿ. ಎಲ್ಲಿಂದ ರೀ? ಮೂಗಿನಿಂದ. ಎಲ್ಲಿಂದ ಆರಂಭ ಆಕೈತಿ? ಮೂಗಿನಿಂದ ಆರಂಭ ಗೊಳ್ಳುತ್ತದೆ. ಮೊದಲನೇದಾಗಿ ಒಂದು ನಿಮಿಷ, ಸ್ವಲ್ಪ ಚೂರು ಪ್ರಾಬ್ಲಮ್ ಏನಿಲ್ಲ. ಮೊದಲನೇದಾಗಿ ಎಲ್ಲಿಂದ ಆರಂಭ ಆಕೈತಪ್ಪ ಅಂತ ಕೇಳಿದ್ರೆ ಮೂಗು. ಮೂಗು ಮೂಗಿನೊಳಗೆ ಮೂರು ರೀತಿ ಘಟಕಾಂಶಗಳು ಕಂಡುಬರ್ತಾವೆ. ಎಷ್ಟು ರೀತಿ ಘಟಕಾಂಶಗಳು? ಮೂರು ರೀತಿಯ ಘಟಕಾಂಶಗಳು. ಮೊದಲನೇದು ಮೊದಲನೇದು ವೆಸ್ಟಿಬ್ಯುಲರ್ ಭಾಗ, ವೆಸ್ಟಿಬ್ಯುಲರ್ ಭಾಗ. ಎರಡನೇದು ರೆಸ್ಪಿರೇಟರಿ ಭಾಗ, ರೆಸ್ಪಿರೇಟರಿ ಭಾಗ. ಥರ್ಡ್ ಒನ್ ಆಲ್ಫಾಕ್ಟರಿ ಭಾಗ, ಆಲ್ಫಾಕ್ಟರಿ ಭಾಗ. ಇವು ಮೂರು ಎಲ್ಲಿ ಕಂಡು ಬರತ್ತಾವ ಅಂದ್ರೆ ಮೂಗಿನೊಳಗೆ ಕಂಡು ಬರತ್ತಾವ, ಒಳಗದಾವ ಇವು ಮೂರು. ವೆಸ್ಟಿಬ್ಯುಲರ್ ಭಾಗ ಏನು ಮಾಡ್ತೈತೆ ಅಂದ್ರೆ, ಅದಕ್ಕಿಂತ ಮೊದಲು ರೆಸ್ಪಿರೇಟರಿ ಭಾಗ, ಇದು ಗಾಳಿಯನ್ನ ಬೆಚ್ಚಗೆ ಮಾಡುತ್ತದೆ. ಯಾಕೆ ಬೆಚ್ಚಗೆ ಮಾಡ್ತೈತಿ ಅಂತ ಕೇಳಿದ್ರೆ, ಗಾಳಿಯೊಳಗಿರುವಂಥ ಕ್ರಿಮಿಕೀಟಗಳೆಲ್ಲ ಸತ್ತೋಗ್ಬೇಕು, ಅದಕ್ಕೆ ಗಾಳಿಯನ್ನ ಹೀಟ್ ಮಾಡತ್ತಾರ. ಯಾರು ಮಾಡತ್ತಾರ ಹೀಟ್ ಇದನ್ನ? ಇದು ರೆಸ್ಪಿರೇಟರಿ ಭಾಗ. ಎಲ್ಲೈತಿ? ಮೂಗಿನೊಳಗೈತಿ. ಅದ್ರ ಜೊತೆಗೆ ನೆಕ್ಸ್ಟ್ ಮತ್ತೆ ಯಾರದಾರಪ್ಪ ಅಂತ ಕೇಳಿದ್ರೆ ವೆಸ್ಟಿಬ್ಯುಲರ್ ಭಾಗ. ಈ ವೆಸ್ಟಿಬ್ಯುಲರ್ ಭಾಗ ಮೊದಲನೇದಾಗಿ ನೋಡ್ರಿ, ಇದು ರೋಮಗಳನ್ನ ಹೊಂದಿರ್ತೈತಿ, ರೋಮಗಳನ್ನ ಹೊಂದೈತಿ. ಜೊತೆಗೆ ಜೊತೆಗೆ ರೋಮಗಳನ್ನ ಅಷ್ಟೇ ಅಲ್ಲದೆ ಜೊತೆಗೆ ಏನು ಹೊಂದಿರ್ತೈತಪ್ಪ ಅಂತ ಕೇಳಿದ್ರೆ ಶ್ಲೇಷ್ಮ ಹೊಂದಿರ್ತೈತಿ. ಶ್ಲೇಷ್ಮ ಅಂದ್ರೆ ಏನು ಸರ್? ಶ್ಲೇಷ್ಮ ಅಂದ್ರೆ ಗೊನ್ನಿ ಅಂತ ಅರ್ಥ. ಮೂಗಿನೊಳಗಿರುವಂಥ ಗೊನ್ನೆ ಮತ್ತು ರೋಮಗಳು ಎದಕ್ಕದಾವ ಅಂತ ಕೇಳಿದ್ರೆ, ಇವು ಬಂದಿರುವಂಥ ಗಾಳಿಯನ್ನ ಶುದ್ಧ ಮಾಡೋದಕ್ಕೆ, ಗಾಳಿಯನ್ನ ಫಿಲ್ಟರ್ ಮಾಡೋದಕ್ಕೆ ಅದಾವ. ಪ್ರಶ್ನೆ ಕೇಳಿದ್ರೆ ಪಿ ಸಿ ಒಳಗೆ ಏನು ಪ್ರಶ್ನೆ ಕೇಳಿದ್ರಪ್ಪ ಅಂತ ಕೇಳಿದ್ರೆ, ಎದಕ್ಕೆ ಕಂಡು ಬರತ್ತಾವ ಅಂತ. ಎದಕ್ಕೆ ಕಂಡು ಬರತ್ತಾವ ಅಂದ್ರೆ, ರಕ್ತ ಸಾರಿ ಗಾಳಿಯನ್ನು ತಗೊಳ್ಳುವಂಥ ಗಾಳಿಯನ್ನು ಫಿಲ್ಟರ್ ಮಾಡಿ, ಅಂದ್ರೆ ದೊಡ್ಡ ದೊಡ್ಡ ಕಣಗಳನ್ನು ತಡೆ ಹಿಡಿದು ಶುದ್ಧ ಗಾಳಿಯನ್ನು ಮಾತ್ರ ಒಳಗೆ ಸಾಗಾಣಿಕೆ ಮಾಡೋದಕ್ಕೆ ಏನದಾವಪ್ಪ ಅಂತ ಕೇಳಿದ್ರೆ ಈ ವೆಸ್ಟಿಬ್ಯುಲರ್ ಭಾಗ ಐತಿ. ಇನ್ನು ಕೊನೆಯದಾಗಿರುವಂಥದ್ದು ಆಲ್ಫ್ಯಾಕ್ಟರಿ ಭಾಗ. ಮೂಗಿಂದಿನ ಕೆಲಸ ಹೇಳ್ರಿ, ಒಂದೇದು ಗಾಳಿ ವಿನಿಮಯ, ಉಸಿರಾಟಕ್ಕೆ ಸಹಾಯ ಮಾಡತೈತಿ. ಸೆಕೆಂಡ್ ಒನ್ is ಅದೇನು ಮಾಡತೈತಿ? ವಾಸನೆಯನ್ನು ಗ್ರಹಿಕೆ ಮಾಡತದ. ಸೊ ವಾಸನೆಯನ್ನು ಗ್ರಹಿಕೆ ಮಾಡುವ ಮೂಗಿನ ಭಾಗ ಯಾವ್ದಪ್ಪ ಅಂತ ಕೇಳಿದ್ರೆ ಅದು ಆಲ್ಫ್ಯಾಕ್ಟರಿ ಭಾಗ. ಯಾವ ಭಾಗ? ಆಲ್ಫ್ಯಾಕ್ಟರಿ ಭಾಗ. ಮೂಗಾದ್ಮೇಲೆ ಎಲ್ಲಿಗೆ ಬರ್ತೈತಿ ಗಾಳಿ? ಗಂಟಲಿಗೆ ಬರ್ತೈತಿ. ಗಂಟಲೊಳಗ ನಿನ್ನೆ ತರಗತಿ ಹೇಳ್ದಂಗ ಒಂದು ಎಪಿಗ್ಲಾಟಿಸ್ ಅನ್ನೋ ಅಂಗ ಐತಿ.
ಎಪಿಗ್ಲಾಟಿಸ್ ಎಂಬ ಅಂಗ ಐತಿ. ಈ ಎಪಿಗ್ಲಾಟಿಸ್ ಅಂಗ ಏನು ಮಾಡ್ತೈತಪ್ಪ ಅಂತ ಕೇಳಿದ್ರೆ ಇದು ಅನ್ನನಾಳ ಮತ್ತು ಶ್ವಾಸನಾಳವನ್ನು ನಿಯಂತ್ರಣ ಮಾಡ್ತೈತಿ. ಅನ್ನನಾಳ ಮತ್ತು ಶ್ವಾಸನಾಳಕ್ಕೆ ನಿಯಂತ್ರಣ ಅಂದ್ರೆ ಊಟ ಮಾಡ್ಬೇಕಾದ್ರೆ ಶ್ವಾಸನಾಳವನ್ನು ಬಂದ್ ಮಾಡ್ತೈತಿ. ಯಾಕಪ್ಪ ಅಂತ ಕೇಳಿದ್ರೆ ಸೇವನೆ ಮಾಡಿರುವಂಥ ಆಹಾರ ಎಲ್ಲಿಗೆ ಬರಬೇಕು? ಅನ್ನನಾಳಕ್ಕೆ ಇಳಿಬೇಕು. ಅದೇ ಒಂದು ವೇಳೆ ಉಸಿರಾಟ ಮಾಡತ್ತೀವಿ ಅಂದ್ರೆ ಅನ್ನನಾಳವನ್ನು ಕ್ಲೋಸ್ ಮಾಡ್ತೈತಿ. ಯಾಕಪ್ಪ ಅಂತ ಕೇಳಿದ್ರೆ ತೊಗೊಂಡಿರುವಂಥ ಗಾಳಿ ಎಲ್ಲಿಗೆ ಇಳಿಬೇಕ್ರಿ? ಶ್ವಾಸನಾಳಕ್ಕೆ ಇಳಿಬೇಕು ಅಂತ. ಅರ್ಥ ಆಗತೈತಾ? ಸೊ ಅದಾದ್ಮೇಲೆ ಗಾಳಿ ಎಲ್ಲಿಗೆ ಬರ್ತೈತಿ? ಶ್ವಾಸನಾಳಕ್ಕೆ ಬರ್ತೈತಿ. ಶ್ವಾಸನಾಳದ ಮೂಲಕ ಎಲ್ಲಿಗೆ ಹಾಯ್ತೈತಪ್ಪ ಅಂತ ಕೇಳಿದ್ರೆ ಗಾಳಿ ಶ್ವಾಸನಾಳದ ಮೂಲಕ ಕೊನೆಯದಾಗಿ ನೆಕ್ಸ್ಟ್ ಶ್ವಾಸ ಕವಲುಗಳಿಗೆ ಹೋಗ್ತೈತಿ. ಶ್ವಾಸ ಕವಲುಗಳು ಇವಕ್ಕೆ ಏನಂತ ಕರೀತಾರಪ್ಪ ಅಂತ ಕೇಳಿದ್ರೆ ಬ್ರಾಂಕಸ್ ಅಂತ ಕರೀತಾರ. ಬ್ರಾಂಕಸ್ಗಳು ಮತ್ತು ಮುಂದೊಡೆದ ಕವಲುಗಳಾಗಿ ಎಲ್ಲಿಗೆ ಬಂದವಪ್ಪ ಅಂತ ಕೇಳಿದ್ರೆ ಬ್ರಾಂಕಿಯೋಲ್ಗಳಾಗಿ ಪರಿವರ್ತನೆ ಆಗೈತಿ. ಮುಂದೆ ನೋಡ್ರಿ ಸಣ್ಣ ಸಣ್ಣ ಕವಲಿಗಳಾಗಿ ಹೊಡೆದವ. ಆದ್ರೆ ಇಲ್ಲಿ ಮುಂದೆ ಹಿಂಗೆ ಸಣ್ಣ ಸಣ್ಣ ಏನು ಕಂಡು ಬರ್ತಾವ ಅಂದ್ರೆ ಹಿಂಗೆ ಬಲೂನ್ಗಳು ಕಂಡಂಗೆ ಕಾಣ್ತಿರ್ತೈತಿ. ಈ ಬಲೂನ್ ಏನಪ್ಪ ಅಂತ ಕೇಳಿದ್ರೆ this is, ಈ ಬಲೂನ್ಗೆ ಏನಂತ ಕರೀತಾರಪ್ಪ ಅಂತ ಕೇಳಿದ್ರೆ ಇದನ್ನ ಅಲ್ವಿಯೋಲೈ ಅಂತ ಕರೀತಾರೆ. ಇಲ್ಲಿ ಬೇಡ, ಒಂದು ನಿಮಿಷ. ಇದನ್ನ ಏನಂತ ಕರೀತಾರಪ್ಪ ಅಂತ ಕೇಳಿದ್ರೆ ಅಲ್ವಿಯೋಲೈ ಅಂತ ಕರೀತಾರೆ. ಅಲ್ವಿಯೋಲೈ ಅಥವಾ ಕನ್ನಡದೊಳಗೆ ನಾವು ಇದಕ್ಕೆ ಗಾಳಿಗೂಡು ಅಂತ ಕರಿತೀವಿ. ಗಾಳಿಗೂಡು ಇದೇನೋ ಕರೆಕ್ಟ್ ಸರ್. ಓಕೆ, ರಚನೆ ನೋಡ್ರಿ, ಗಾಳಿ ಇಲ್ಲಿ ಬರತೈತಿ ಗಂಟ್ಲಿ, ಗಂಟ್ಲಿಂದ ಶ್ವಾಸನಾಳ ಇಳಿತೈತಿ, ಆಮೇಲೆ ಬ್ರಾಂಕಸ್ಗಳ ವಿಂಗಡಣೆಗೆ ಶ್ವಾಸನಾಳ, ಬ್ರಾಂಕಸ್ಗಳಿಂದ ಬ್ರಾಂಕಿಯೋಲ್ಸ್ಗಳಿಗೆ ಕೊನೆಯದಾಗಿ ಇಟ್ಟು ಈ ಬಲೂನ್ಗಳ ರೀತಿ ರಚನೆ ಕಾಣತಾವ, ಅದಕ್ಕೆ ಅಲ್ವಿಯೋಲೈ ಅಂತ ಕರೀತಾರೆ. ಈ ಅಲ್ವಿಯೋಲೈಗಳಿಗೆ ಏನಾಗ್ತೈತಪ್ಪ ಅಂತ ಕೇಳಿದ್ರೆ ಗಾಳಿ ಸಾಗಾಣಿಕೆ ಆಕೈತಿ. ಎಸ್ ಸರ್, ಹ್ಞೂ ಅಂತೀರಾ? ಎಷ್ಟು ಶ್ವಾಸಕೋಶಗಳದಾವ ನೋಡ್ರಿ, ಎಷ್ಟು ಅದಾವ? ಎರಡು ಶ್ವಾಸಕೋಶಗಳದಾವ. Very good sir. ಆ ಎರಡು ಶ್ವಾಸಕೋಶಗಳಿಗೆ ತಮ್ಮದೇ ಆಗಿರುವಂಥ ಒಂದು ಹೊರಗಿನ ಪದರ ಇರಬೇಕು. ಶ್ವಾಸಕೋಶಗಳ ಹೊರಪದರವನ್ನ ಹೊರಪದರವನ್ನ ಏನಂತ ಕರೀತಾರೆ ಗೊತ್ತೇನ? ಫ್ಲೂರಾ ಅಂತ ಕರೀತಾರೆ. Pleura is the outer layer of lungs. ನೆನ್ಪಿಟ್ಕೋರಿ ಇದು ಫ್ಲೂರಾ. ಯಾಕಪ್ಪ ಅಂತ ಕೇಳಿದ್ರೆ ಪಿ ಎಸ್ ಅದ ಕೇಳಿದ್ರು ಒಂದ್ಸಲ, ಫ್ಲೂರಾ ಎನ್ನುವುದು ಅಂತ ಪ್ರಶ್ನೆ. ಏನಿದು? ಶ್ವಾಸಕೋಶದ ಹೊರಪದರ ಯಾವ್ದ್ರಿಂದ ರಚನೆ ಆಗಿರ್ತೈತಪ್ಪ ಅಂತ ಕೇಳಿದ್ರೆ it is made up of ಅನುಲೇಪಕ ಅಂಗಾಂಶ. ಇದು ಎಪಿಥೀಲಿಯಲ್ ಅಂಗಾಂಶಗಳಿಂದ ಮಾಡಲ್ಪಟ್ಟಿರ್ತೈತಿ. ಯಾವುದು? ಫ್ಲೂರಾ. ತಿಳಿತದ್ರಿ ಇಷ್ಟು? ಎಸ್ ಸರ್, ಆಬ್ವಿಯಸ್ಲಿ ತಿಳಿತದೆ. ನೆಕ್ಸ್ಟ್ ಬರ್ತೀನಿ, ಇಲ್ಲಿ ನೋಡ್ರಿ, ಇಲ್ಲೊಂದು ರಚನೆ ಕಾಣಂತ ನಿಮಗೆ ಒಂದು ಅಡ್ಡಪಟ್ಟಿ ಹಿಂಗೆ. ಇದಕ್ಕೆ ಏನಂತ ಕರೀತಾರಪ್ಪ ಅಂತ ಕೇಳಿದ್ರೆ ಇದನ್ನ ವಫೆ ಅಂತ ಕರೀತಾರೆ. ಆಂಗ್ಲ ಭಾಷೆಯೊಳಗೆ ನಾವು ಇದನ್ನ ಡಯಾಫ್ರಾಮ್ ಅಂತ ಕರಿತೀವಿ. ಡಯಾಫ್ರಾಮ್ ಅಂತ ಕರಿತೀವಿ. ಡಯಾಫ್ರಾಮ್ನ ಏನ್ ಕೆಲಸ ಅಂದ್ರೆ ಇದು ಎದೆ ಭಾಗ ಮತ್ತು ಉದರ ಭಾಗವನ್ನ ಬೇರ್ಪಡಿಸುವಂತ ಒಂದು ಅಂಗ ಯಾವ್ದಪ್ಪ ಅಂತ ಕೇಳಿದ್ರೆ ಅದು ಡಯಾಫ್ರಾಮ್ ಆಗಿತ್ತು. ಈಸಿ ಐತಿ, ದೊಡ್ಡದೇನಿಲ್ಲ. ನೆಕ್ಸ್ಟ್ ಪಾಯಿಂಟ್ ಮತ್ತೆ ಬರ್ತೀನಿ ಮುಂದೆ. ಮುಂದಕ್ಕೆ ಬರೋಕ್ಕಿಂತ ಮುಂಚೆ ಇದು ನಿಮ್ಗೆ ಅರ್ಥ ಆಯ್ತು ಅನ್ಕೊಂತೀನಿ. ಗಾಳಿ ಎಲ್ಲಿಗೆ ಬಂತು? ಈ ಶ್ವಾಸಕೋಶಗಳಿಗೆ ಇಳಿದು ಫೈನಲ್ ಆಗಿ ಗಾಳಿ ಗೂಡು ಅಥವಾ ಅಲ್ವಿಯೋಲೈಗಳೊಳಗೆ ಗಾಳಿ ಸಂಗ್ರಹಣೆ ಆಗೈತಿ. ಏನ್ ಸಂಗ್ರಹಣೆ ಆಗೈತ್ರಿ? ಗಾಳಿ ಸಂಗ್ರಹಣೆ ಆಗೈತಿ. ನೆಕ್ಸ್ಟ್ ಬರ್ತೀನಿ, ಪ್ರಾಣಿಗಳಲ್ಲಿ ಪ್ರಾಣಿಗಳಲ್ಲಿ ಉಸಿರಾಟವನ್ನ ಉಸಿರಾಟವನ್ನು ಎರಡು ಹಂತಗಳಾಗಿ ವಿಂಗಡಣೆ ಮಾಡ್ತೇವೆ. ಎಷ್ಟು ಹಂತಗಳಾಗಿ? ಎರಡು ಹಂತಗಳಾಗಿ. ಯಾರನ್ನ? ಉಸಿರಾಟವನ್ನು. ಹೆಂಗೆ ಸರ್? ಮೊದಲನೇದು ನೋಡ್ರಿ, ಮೊದಲನೇದು ಬಾಹ್ಯ ಉಸಿರಾಟ. ಮೊದಲನೇದೇನು? ಬಾಹ್ಯ ಉಸಿರಾಟ. ಎರಡನೇದು ಆಂತರಿಕ ಉಸಿರಾಟ. ಮೊದಲನೇದೇನ್ರಿ? ಆಂತರಿಕ ಉಸಿರಾಟ. ಏನ್ ಸರ್ ಬಾಹ್ಯ ಉಸಿರಾಟ ಅಂದ್ರೇನು, ಆಂತರಿಕ ಉಸಿರಾಟ ಅಂದ್ರೆ? ಇಲ್ಲೇ ನೋಡಾತ್ತೀರಿ ನೀವು. ಬಾಹ್ಯ ಉಸಿರಾಟ ಅಂದ್ರ ಬಾಹ್ಯ ಉಸಿರಾಟ ಅಂದ್ರ ವಾತಾವರಣ ವಾತಾವರಣ ಮತ್ತು ಶ್ವಾಸಕೋಶದ ಮಧ್ಯೆ ನಡೆಯುವಂಥ ಗಾಳಿಯ ವಿನಿಮಯಕ್ಕೆ ಬಾಹ್ಯ ಉಸಿರಾಟ ಅಂತ ಕರೀತಾರ. ಆಂತರಿಕ ಉಸಿರಾಟ ಅಂದ್ರೆ ಶ್ವಾಸಕೋಶ ಶ್ವಾಸಕೋಶ ಮತ್ತು ಮತ್ತು ಜೀವಕೋಶಗಳ ಮಧ್ಯೆ ನಡೆಯುವ ಗಾಳಿಯ ವಿನಿಮಯಕ್ಕೆ ಏನಂತ ಕರೀತಾರಪ್ಪ ಅಂತ ಕೇಳಿದ್ರೆ ಆಂತರಿಕ ಉಸಿರಾಟ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್, ಇಲ್ಲೊಬ್ಬ ನಿಂತಾನ, ಕಾಣತ್ತ ನಿಮ್ಗೆ. ಇವ ತಗೋ ಗಾಳಿ ಎಲ್ಲಿಂದ ತಗೊಳತಾನಪ್ಪ ಅಂತ ಕೇಳಿದ್ರೆ ವಾತಾವರಣದಿಂದ ತೊಗೊಳತಾನ ಆಮ್ಲಜನಕ. ಆ ಕಾರ್ಬನ್ ಡೈಆಕ್ಸೈಡ್ ಎಲ್ಲಿಗೆ ಬಿಡ್ತಾರಪ್ಪ ಅಂತ ಕೇಳಿದ್ರೆ ವಾತಾವರಣಕ್ಕೆ ಬಿಡತ್ತಾರ. ತಗೊಂಡಿರುವಂಥ ಗಾಳಿ ಎಲ್ಲಿಗೆ ಬರತೈತಿ? ಶ್ವಾಸಕೋಶಕ್ಕೆ ಬರತೈತಿ. ಮತ್ತೆ ಬಿಡಬೇಕಾಗಿರುವಂಥ ಕಾರ್ಬನ್ ಡೈಆಕ್ಸೈಡ್ ಎಲ್ಲಿಂದ ಬರತೈತಿ? ಇಲ್ಲಿಂದಾನೇ ಬರತೈತಿ. ಇಲ್ಲಿಂದ ಬಂದು ಹಿಂಗೆ ಹೊರಗೆ ಹೊಂಟೈತಿ ಕಾರ್ಬನ್ ಡೈಆಕ್ಸೈಡ್. ಆಮ್ಲಜನಕ ಇಲ್ಲಿ ಬರತೈತಿ, ಇಲ್ಲಿಂದ ಕಾರ್ಬನ್ ಡೈಆಕ್ಸೈಡ್ ಹೊರಗೆ ಹೊಂಟೈತಿ. ಸೊ ಇದು ವಾತಾವರಣ, ಇದು ಶ್ವಾಸಕೋಶ. ಈ ವಾತಾವರಣ ಮತ್ತು ಶ್ವಾಸಕೋಶಗಳ ಮಧ್ಯೆ ನಡೆಯುವ ಗಾಳಿಯ ವಿನಿಮಯಕ್ಕೆ ಏನಂತ ಕರೀತಾರಪ್ಪ ಅಂತ ಕೇಳಿದ್ರೆ ಬಾಹ್ಯ ಉಸಿರಾಟ ಅಂತ ಕರೀತಾರೆ. ನೆಕ್ಸ್ಟ್ ಏನೈತಿ? ಎರಡನೇದು ಆಂತರಿಕ ಉಸಿರಾಟ ಅಂದ್ರೆ ಇಲ್ಲಿ ನೋಡ್ರಿ, ಆಗ್ಲೇ ನಿಮ್ಗೆ ಬ್ರಾಂಕಿಯೋಲ್ಸ್ಗಳಿದ್ವು ಹಿಂಗ. ಈ ಬ್ರಾಂಕಿಯೋಲ್ಸ್ಗಳ ಮುಂದೆ ಹಿಂಗೊಂದು ಅಲ್ವಿಯೋಲ ಇತ್ತು, ಹಿಂಗ ಅಲ್ವಿಯೋಲ ಇತ್ತು, ಅಲ್ವಿಯೋಲ ಐತಿ ಸರ್, ತೆಗ್ದೇವಿ ನೋಡ್ರಿ ಇಲ್ಲಿ. ಅದ್ರ ಸುತ್ತ ಏನು ಮಾಡೀನಿ ಅಂದ್ರೆ ಒಂದು ರಕ್ತನಾಳ ತೆಗ್ದೀನಿ ನಾ, ಒಂದು ರಕ್ತನಾಳ ತೆಗ್ದೀನಿ. ಈ ರಕ್ತನಾಳದೊಳಗೆ ಆಬ್ವಿಯಸ್ಲಿ ರಕ್ತ ಇದ್ದೇ ಇರ್ತೈತಿ ಸರ್ ಅನ್ಕೊಳ್ಳೋಣ ಐತೆ ಅಂತೇಳಿ. ಇಲ್ಲ ಐತಿ ನೋಡ್ರಿ, ಫಿಲ್ ಮಾಡಿ ನೋಡ್ರಿ ರಕ್ತವನ್ನು ನಾ ಈಗ ತಗೋರಿ. ಏನೈತಿ? ರಕ್ತ ಐತಿ, ಐತಂತೀರಿ ಇಲ್ಲ ಅಂತೀರಿ? ಎಸ್, ಕೆಂಪು ಬಣ್ಣದ ರಕ್ತ. ಏನೈತ್ರಿ? ರಕ್ತ ಐತಿ. ಎಲ್ಲೈತಿ? ಶುದ್ಧವಾಗಿ ಎಲ್ಲಿದೆ? ರಕ್ತನಾಳದೊಳಗೆ ರಕ್ತ ಐತಿ ಸು ಸದ್ಯಕ್ಕೆ. ಓಕೆ ಸರ್, ಹೌದಾ ಸರ್? ಈಗ ಆಂತರಿಕ ಉಸಿರಾಟ ಅಂದ್ರೆ ಏನು? ಬಾಹ್ಯ ಉಸಿರಾಟದ ಮೂಲಕ ಆಮ್ಲಜನಕ ಬಂದಿತ್ತು ಒಳಗೆ, ಹೌದಾ? ಏನು ಹೊರಗೆ ಹಾಕಾತಿದ್ರಿ? ಕಾರ್ಬನ್ ಡೈಆಕ್ಸೈಡ್ ಹೊರಗೆ ಹಾಕಾತಿದ್ರಿ. Yes sir, obviously. ಈಗ ಏನು ಮಾಡ್ತೀನಿ ಅಂದ್ರೆ ಸದ್ಯಕ್ಕೆ ನಾ ಏನು ಮಾಡ್ತೀನಿ, ಈ ಆಮ್ಲಜನಕವನ್ನು ಈ ಪ ಈ ಕಡೆ ಶಿಫ್ಟ್ ಮಾಡ್ತೀನಿ. ಆಮ್ಲಜನಕ ಎಲ್ಲಿಗೆ ಬಂತು ಈಗ? ರಕ್ತನಾಳಕ್ಕೆ ಬಂತು. ಈ ಆಮ್ಲಜನಕವನ್ನು ರಕ್ತದೊಳಗಿರುವಂಥ ಕೆಂಪು ರಕ್ತ ಕಣದಲ್ಲಿರುವಂಥ ಹಿಮೋಗ್ಲೋಬಿನ ದೇಹದ ಎಲ್ಲ ಅಂಗಗಳಿಗೆ ಸಾಗಾಣಿಕೆ ಮಾಡ್ತೈತಿ. ಯಾಕೆ ಸಾಗಾಣಿಕೆ ಮಾಡ್ತೈತಪ್ಪ ಅಂತ ಕೇಳಿದ್ರೆ, ಎಲ್ಲ ಮೈಟೋಕಾಂಡ್ರಿಯಾಗಳಲ್ಲಿ ಎಲ್ಲ ಮೈಟೋಕಾಂಡ್ರಿಯಾಗಳಲ್ಲಿ ಏನಾಗಬೇಕು? ಶಕ್ತಿ ಉತ್ಪಾದನೆ ಆಗ್ಬೇಕಂದ್ರೆ ಆಕ್ಸಿಜನ್ ಬೇಕು. ಸೊ ಆಕ್ಸಿಜನ್ ತಗೊಂಡು ಶ ಶಕ್ತಿ ಉತ್ಪಾದನೆ ಆಗೋ ಪ್ರಕ್ರಿಯೆಗೆ ಏನಂತ ಕರೀತಾರಪ್ಪ ಅಂತ ಕೇಳಿದ್ರೆ ಉಸಿರಾಟ ಅಂತ ಕರೀತಾರ. ಇಲ್ಲಿ ನಿನ್ನೆ ಇದೇ ಹೇಳಿದ್ದೆ ನೋಡ್ರಿ, ಹಿಂಗ. ಸೊ ಇದನ್ನ ಸಾಗಾಣಿಕೆ ಮಾಡತ್ತೆ ದೇಹದ ಎಲ್ಲ ಜೀವಕೋಶಗಳಿಗೆ. ಇದನ್ನ ಸಾಗಾಣಿಕೆ ಮಾಡೋರು ಯಾರು? ಓಟು. ಸಾಗಾಣಿಕೆ ಮಾಡ್ದೇವೆಲ್ಲ ಕಡೆ. ಸಾಗಾಣಿಕೆ ಮಾಡ್ದಾದ್ಮೇಲೆ ಏನು ಉತ್ಪಾದನೆ ಆಯ್ತು? ಕಾರ್ಬನ್ ಡೈಆಕ್ಸೈಡ್ ಉತ್ಪಾದನೆ ಆಯ್ತು. ಇನ್ನೊಂದು ರಕ್ತದ ಬೇರೆ ನಾಳ ಅಥವಾ ಬೇರೆ ರಕ್ತದ ಕಣಗಳು ಇದೇ ಕಾರ್ಬನ್ ಡೈಆಕ್ಸೈಡನ್ನು ವಾಪಸ್ ಏನು ಮಾಡ್ತಾವೆ? ತಗೊಂಡು ಇಲ್ಲಿಗೆ ಬರ್ತಾವ. ಹೊಳ್ಳಿ ಎಲ್ಲಿಗೆ? ಇಲ್ಲಿಗೆ ಬಂದು ಇಲ್ಲೇನೈತೆ ನೋಡ್ರಿ, ಇಲ್ಲಿಗ ಕಾರ್ಬನ್ ಡೈಆಕ್ಸೈಡ್ ಐತಿ, ಇಲ್ಲೇನೈತಿ? ಆಮ್ಲಜನಕ ಐತಿ. ಈ ಕಡೆ ಆಕ್ಸಿಜನ್ ಸಪ್ಲೈ ಆಗಿತ್ತು, ಸಪ್ಲೈ ಆದ್ಮೇಲೆ ಶಕ್ತಿ ಉತ್ಪಾದನೆ ಆಯಿತು. ಈ ಪ್ರಕ್ರಿಯೆ ಒಳಗೆ ವೇಸ್ಟ್ ಆಗಿ ಕಾರ್ಬನ್ ಡೈಆಕ್ಸೈಡ್ ಉತ್ಪಾದನೆ ಆಗೈತಿ. ಇದನ್ನ ಮತ್ತೆ ಮತ್ತೊಂದು ರಕ್ತನಾಳ ತೊಗೊಂಬಂದು ಎಲ್ಲಿಗೆ ಬಿಟ್ಟೈತಿ? ಹೊಳ್ಳಿ ಇಲ್ಲಿಗೆ ಬಿಟ್ಟೈತಿ. ಹೌದಾ? ಕಾರ್ಬನ್ ಡೈಆಕ್ಸೈಡ್ ಎಲ್ಲಿದ್ ಬರತೈತ್ರಿ ಅಂದ್ರೆ ಇಲ್ಲಿದ್ ಬರತೈತಿ ನೋಡ್ರಿ. ಈಗ ನಂದೊಂದು ಮಾತು ಕೇಳ್ರಿ, ಇಲ್ಲಿ ಆಕ್ಸಿಜನ್ ಇತ್ತು, ಅದು ಈ ಕಡೆ ಬಂತು. ಬಟ್ ಇಲ್ಲಿ ಏನು ಬಂದದ ಈಗ? ಕಾರ್ಬನ್ ಡೈಆಕ್ಸೈಡ್ ಬಂದದ, ಅದೇನು ಬರ್ತದೆ? ಈಚೆ ಕಡೆ ಬರ್ತದೆ. ಈಗ ಈ ಕಾರ್ಬನ್ ಡೈಆಕ್ಸೈಡ್ ಏನೇನು ಮಾಡತ್ತೀರಿ? ಮತ್ತೆ ವಾತಾವರಣಕ್ಕೆ ಹೊರಗೆ ಹಾಕತ್ತೀರಿ. ಗೊತ್ತಾಗತ್ತಾ? ಇದು ಆಂತರಿಕ ಏನಂತಾರೆ ಇದಕ್ಕೆ? ಆಂತರಿಕ ಉಸಿರಾಟ. ಆಂತರಿಕ ಉಸಿರಾಟ ಯಾರ್ಯಾರು ನಡ್ಬಾರ್ಕಪ್ಪ ಅಂತ ಕೇಳಿದ್ರೆ ಶ್ವಾಸಕೋಶ ಮತ್ತು ಜೀವಕೋಶಗಳ ಮಧ್ಯೆ ನಡೆಯುವಂಥ ಗಾಳಿಯ ವಿನಿಮಯಕ್ಕೆ ಆಂತರಿಕ ಉಸಿರಾಟ ಅಂತ ಕರೆದ್ರ, ಶ್ವಾಸಕೋಶ ಮತ್ತು ವಾತಾವರಣದ ಮಧ್ಯೆ ನಡೆಯುವಂಥ ಗಾಳಿಯ ವಿನಿಮಯಕ್ಕೆ ಏನಂತ ಕರೀತಾರ? ಬಾಹ್ಯ ಉಸಿರಾಟ ಅಂತ ಕರೀತಾರೆ. ಓಕೆ ಸರ್, ತಿಳಿಲಾತ ಸರ್? ಇದು ಪ್ರಾಣಿಗಳಲ್ಲಿ ಉಸಿರಾಟವನ್ನು ಎರಡು ಹಂತಗಳಾಗಿ ವಿಂಗಡಣೆ ಮಾಡಿದ್ದ. ಇದು ಪ್ರಾಣಿಗಳಲ್ಲಿ ಉಸಿರಾಟ ಹೆಂಗ್ ನಡೆದೈತೆ ಅಂತ ತೋರಿಸ್ಕೊಡೋದು. ಆದ್ರೆ ಆ್ಯಕ್ಚುಲಿ ಉಸಿರಾಟದೊಳಗೆ ಎರಡು ವಿಧಗಳು. ಎದ್ರೊಳಗ? ಉಸಿರಾಟದಲ್ಲಿ ಮುಂದೈತಾ? ಹಾ, ಇಲ್ಲೈತಿ, ಬರ್ತೀನಿ ಇಲ್ಲಿಗೆ. ಆ್ಯಕ್ಚುಲ್ ಆಗಿ ಉಸಿರಾಟದಲ್ಲಿ ಉಸಿರಾಟದಲ್ಲಿ ಎಷ್ಟು ವಿಧಗಳಪ್ಪ ಅಂತ ಕೇಳಿದ್ರೆ ಎರಡು ವಿಧಗಳು. ಎಷ್ಟು ವಿಧಗಳು ರೀ? ಎರಡು ವಿಧಗಳು. ಒಂದು ಸ್ವಲ್ಪ ಕನ್ಫ್ಯೂಸ್ ಆಕೈತಿ ನಿಮಗೆ, ಭಾಳ ಇಂಪಾರ್ಟೆಂಟ್ ಇದು. ಮೊದಲನೇದು ವಾಯುವಿಕ ಉಸಿರಾಟ, ಮೊದಲನೇದು ವಾಯುವಿಕ ಉಸಿರಾಟ, ಎರಡನೇದು ಅವಾಯುವಿಕ ಉಸಿರಾಟ. ಎರಡನೇದು ಯಾವ್ದ್ರಿ? ಅವಾಯುವಿಕ ಉಸಿರಾಟ. ಹ್ಞೂ ಅಂತೀರಿ ಸರ? Yes sir, obviously. ವಾಯುವಿಕ ಉಸಿರಾಟ ಅಂದ್ರ ಇದಕ್ಕೆ ಇನ್ನೊಂದು ಹೆಸರು ಐತಿ, ಆಮ್ಲಜನಕ ಸಹಿತ ಉಸಿರಾಟ. ಆಮ್ಲಜನಕ ಸಹಿತ ಉಸಿರಾಟ, ಏರೋಬಿಕ್ ರೆಸ್ಪಿರೇಷನ್ ಅಂತ ಕರೀತಾರೆ. ಅವಾಯುವಿಕ ಉಸಿರಾಟಕ್ಕೆ ಇನ್ನೊಂದು ಹೆಸರು ಐತಿ, ಇದಕ್ಕೆ ಆಮ್ಲಜನಕ ರಹಿತ ಉಸಿರಾಟ ಅಂತ ಕರೀತಾರೆ, ಆನ್ ಏರೋಬಿಕ್ ರೆಸ್ಪಿರೇಷನ್. ವಾಯುವಿಕ ಉಸಿರಾಟ, ಆಮ್ಲಜನಕ ಸಹಿತ ಉಸಿರಾಟ ಅಂದ್ರೆ ಏನು? ಉಸಿರಾಟ ಪ್ರಕ್ರಿಯೆಯೊಳಗೆ ಏನು ಸಹಿತ ಐತ್ರಿ? ಆಮ್ಲಜನಕ ಐತಿ. ಅಂದ್ರ ಆಹಾರದ ಘಟಕಾಂಶಗಳು ಆಹಾರದ ಘಟಕಾಂಶಗಳು ಆಮ್ಲಜನಕದೊಂದಿಗೆ ಸೇರ್ಕೊಂಡು ಶಕ್ತಿ ಉತ್ಪಾದನೆ ಮಾಡೋ ಪ್ರಕ್ರಿಯೆಗೆ ಏನಂತ ಕರೀತಾರಪ್ಪ ಅಂತ ಕೇಳಿದ್ರ ಇದಕ್ಕೆ ವಾಯುವಿಕ ಉಸಿರಾಟ ಅಂತ ಕರೀತಾರೆ. ಒಂದು ವೇಳೆ ಆಮ್ಲಜನಕ ಇಲ್ದೇನೆ, ಆಮ್ಲಜನಕದ ಅನುಪಸ್ಥಿತಿಯೊಳಗೆ ಶಕ್ತಿ ಉತ್ಪಾದನೆ ಆಗತ್ತಿತ್ತಪ್ಪ ಅಂತ ಕೇಳಿದ್ರೆ ಇದಕ್ಕೆ ಏನಂತ ಕರೀತಾರ? ಅವಾಯುವಿಕ ಉಸಿರಾಟ ಅಂತ ಕರೀತಾರ. ಏನಂತ ಕರೀತಾರ್ರಿ? ಅವಾಯುವಿಕ ಉಸಿರಾಟ. ಈ ಉಸಿರಾಟದೊಳಗೆ ಏನೋ ಬದಲಾವಣೆಗಳದಾವ. ಮೊದಲನೇದಾಗಿ ಕಂಪ್ಲೀಟ್ ಆಗಿ ಹೇಳ್ಕೊಟ್ಬಿಡ್ತೀನಿ ಏನಾಗತ್ತೈತೆ ಅಂತ. ಈ C six H twelve O six ಮತ್ತೆ ಆಮ್ಲಜನಕ ಸೇರ್ಕೊಂಡು ಏನ್ ಮಾಡತ್ತಾವ? ಶಕ್ತಿ ಉತ್ಪಾದನೆ ಮಾಡತ್ತಾವ. ಇದನ್ನ ಏನಂತ ಕರೀತಾರ? ವಾಯುವಿಕ ಉಸಿರಾಟ ಅಂತ ಕರೀತಾರೆ.